ಇದು ಪುಷ್ಪವೃಷ್ಟಿ.
ತಲೆಗೆ ಹೂ ಬೀಳಬೇಕು.
ಹಾಂ
ಫುಲ್ ಇಂದ್ರಲೋಕದಿಂದ ನಿಮ್ಮನ್ನು ಸ್ವಾಗತಿಸಲಿಕ್ಕೆ ರಂಭೆ ಮತ್ತು ಊರ್ವಶಿಯವರು ಕಾದು ಕುಳಿತಿರ್ತಾರೆ.
ಹಾಂ ರಂಬೆ ಊರ್ವಶಿ. ಹಾಂ ಹಾಂ
ಆಮೇಲೆ ಈ ಕಡೆ ಬನ್ನಿ. ಈ ಕಡೆ ಬಂದ್ರೆ ನಿಮ್ಗೆ ನೋಡಿ, ಇಲ್ಲಿ ಈ ಮನೆಯಲ್ಲಿ ಈಗ ಎಷ್ಟು ಸ್ವಿಚ್ಗಳಿವೆ, ಅಲ್ಲಿ ಬೆಕ್ಕುಗಳಿವೆ
ಹ್ಞೂ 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 ಬೆಂಕಿ ಹೊಡೆದಿದೆ.
ಬೇರೆ ಬೇರೆ ಇದರಲ್ಲಿ.
ಆ್ಯಕ್ಷನ್.
ಇಲ್ಲಿ ಏನಿದೆ, ಇಲ್ಲಿ ಬೆಕ್ಕು
ಹ್ಞೂ ಹಾಂ
ಶಾಕಿಂಗ್.
ಹಾಂ ಸರಿ.
ಕೆಳಗೆ ಕೆಳಗೆ ನೋಡಿದ್ರೆ
ಹಾಂ, ಕೆಳಗೆ. Okay okay.
ಏನಿದೆ ಕೆಳಗೆ?
ಬಾಂಬ್.
ಮನೆ ಎಲ್ಲ ಇದಾಗಿದೆ, ಬಾಂಬ್ ಸ್ಫೋಟ.
ಹಾಂ ಹ್ಞೂ ನೆಕ್ಸ್ಟ್ ಈ ಕೋಣೆ.
ನೋಡಿ, ಬೆಕ್ಕು ಇಲ್ಲಿ ಅಂತ ಇದೆ ನೋಡಿ, ಎಲ್ಲ ಬೆಕ್ಕು ಇಲ್ಲಿರುವ ಬೆಕ್ಕು ತೋರಿಸಿ
ಹಾಂ, ಬೇಕು. ಹಾಂ, ಸ್ವಿಚ್. ಹಾಂ, ಸ್ವಿಚ್.
ಬೆಕ್ಕುಗಳನ್ನು.
ಈ ಕೋಣೆ ಹೋಗೋಣ.
ಆಯ್ತಾ? ಇಲ್ಲಿ ಆಯ್ತಾ?
ಹಾಂ ಹಾಂ ನೋಡಿ, ತೋರಿಸಿದಲ್ಲ.
ಟಿವಿ ತೋರಿಸಿ ನೋಡಿದ್ರ?
ಹಾಂ, TV ಕೆಳಗೆ ಇದು ಗೆಲಿವರ.
TV ಎಲ್ಲಿವರಲ್ಲ, ಅವನು ಅಟ್ಲಾಸ್.
ಹಾಂ, Atlas atlas.
Atlas ಟಿವಿಯಲ್ಲಿ TV is world,
ಹಾಂ ಹ್ಞೂ
TV world. Okay,
okay okay. ಇದು ಯಾವ ಸ್ವಾಮಿ?
ಅದು Caricature.
ಹಾಂ
Caricature ವೀಕ್ ಆಫೀಸ್ನಲ್ಲಿರುವಾಗ ಅಂತ ಒಬ್ಬ ವ್ಯಕ್ತಿ ಬಂದಿದ್ದು, ನಂಬೂದ್ರಿ, ಅದೇ ಥರ ನೋಡಿ ಇಲ್ಲಿ.
ಹಾಂ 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 ಹ್ಞೂ
ಅದು ನನಗೆ ಭಾಳ ಇಷ್ಟವಾದ ಒಬ್ಬ ಒಂದು ವ್ಯಕ್ತಿತ್ವದ ಇದು ಪರಿಚಯ ಆಗಿದೆ ಆವಾಗ.
ಹ್ಞೂ ಹ್ಞೂ ಹ್ಞೂ
ಈ ಥರನೇ ಇದೆ, ಒಂದಿಷ್ಟು ಎಕ್ಸೈಸೇಷನ್ ಮಾಡಿದ್ದಾರೆ, ಬಟ್ ಈ ಥರದ್ದೆಲ್ಲ ಇದೆ, ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ಇದೆಲ್ಲ ಈ ಥರನೇ ಇದೆ.
ಹ್ಞೂ ಹ್ಞೂ ಹ್ಞೂ
ಹಿಂದೆ ಮುಂದೆ ಕೆಳಗೆ ಕೆಳಗೆ ಅದಕ್ಕೆ ಮಾಡಿದೆ. ಅದು ಬಿಟ್ಟರೆ ಹಾಗೆ ಹಾಗೆ ಶುರುವಾದ ನನ್ನ ಇದು Caricature ಯಾತ್ರೆ ಸುಮಾರು 11 ವರ್ಷಗಳ ಕಾಲ ಮಾಡಿದೆ.
ಹ್ಞೂ ಹ್ಞೂ ನಾಳೆ ಮಾಡಿ
ಅದಕ್ಕೆ Caricature ಯಾತ್ರೆ 1,50,000 ಸ್ಟಿಲ್ ಕೌಂಟಿಂಗ್ ಅಂತ ಓಲಿದ್ದಾರೆ ಕಾಣ್ತಲ್ಲ
ಕೌಂಟಿಂಗ್. ನಿಮಗೆ RK ಲಕ್ಷ್ಮಣ್ಗೆ ಬೆಕ್ಕಿದ ನಾ ಇದಿದ್ದಾಗೆ, ನಿಮ್ಮ ಕಾಗೆ ಇದ್ದಾಗೆ ನಿಮಗೆ ಮನುಷ್ಯರೇ ಹೆಚ್ಚು ಆಕರ್ಷಕವ ಅಂತ ನಿಮ್ಮಲ್ಲಿ Caricature.
ಹಾಗೆ. ನಾನು
ಹಾಂ
R K Lakshman famous for common man.
ಹ್ಞೂ ಹ್ಞೂ
ನಾನು common man's cartoonist
cartoonist.
rather caricaturist ಅಷ್ಟೇ.
ಹ್ಞೂ ಹಾಂ, Caricature.
ನಾನು ಬರೆದಷ್ಟು ಕಾಮನ್ ಪೀಪಲ್ಸ್ Caricature ಯಾರೂ ಬರ್ದಿಲ್ಲ ಸದ್ಯಕ್ಕೆ.
ಬರ್ದಿಲ್ಲ. ಹ್ಞೂ
ಇನ್ಯಾರು ರೆಕಾರ್ಡ್ ಬ್ರೇಕ್ ಮಾಡ್ತಾರೋ ಗೊತ್ತಿಲ್ಲ.
ಹ್ಞೂ ಲೆಕ್ಕ ಇಟ್ಟಿದ್ದೀರಿ.
ಬಟ್ ನಾನು I am the first one to
ನೀವು ಒಂದು ಕಡೆ ಸಂದರ್ಶನ ನಿಮ್ಮ ಕೊಂಕು ಜೀವಿಯಲ್ಲಿ ಕೆಲವು ವರ್ಷಗಳ ಕೆಲವು ತಿಂಗಳು ನಾನು RK ಲಕ್ಷ್ಮಣಿಗಿಂತಲೂ ಹೆಚ್ಚು ಸಂಪಾದಿಸ್ತಿದ್ದೇನೇನೋ ಅಂತ ಬರ್ದಿದ್ರಿ ಅದರಲ್ಲಿ.
RK ಲಕ್ಷ್ಮಣ್ಗಿಂತ ಹಾಗೆ ಬರ್ದಿಲ್ಲ ಅಂತ.
ಅಣ್ಣನ ಸಂಬಳಕ್ಕಿಂತ ನೀವು ಹಾಂ ಹಾಗೆ ಬರ್ದ ನೆನಪು ನನಗೆ ಅದರಲ್ಲಿ.
ಹೌದಾ?
ಅಂದರೆ
ಏನು ಬರ್ದಿರ್ಬೋದು, ಇರ್ಲಿಕ್ಕೆ ಸ್ವಲ್ಪ.
ಅವ್ರಿಗೆ ಎಷ್ಟು ಸಂಬಳ ಇತ್ತು ನಂಗೆ ಗೊತ್ತಿಲ್ಲ ಅದಕ್ಕೆ.
ನಾನು ಹಾಗೆ ಬೇರೆ ಕಾರ್ಟೂನ್ಸ್ಗಳಿಂತ ಹಾಗೆ ಜನರಿಗೆ ಬರ್ದಿರ್ಬೋದು.
ಹ್ಞೂ
But I use to earn well.
ಅಲ್ಲ ಅಲ್ಲ
ಅಂದರೆ ನಾನು ಸಂಬಳಕ್ಕಾಗಿ ಎಲ್ಲ ದುಡಿತಾ ಇದ್ದೆ.
ಮಾಡ್ತಾ ಇರಲಿಲ್ಲ. ಹ್ಞೂ ಜನ ಕೊಡ್ತಾರೆ.
ನನಗೆ ಜನ ಜನ ದುಡ್ಡು ಕೊಡ್ತಾ ಇದ್ರು, ಜನ ದುಡ್ಡು ಕೊಡ್ತಾ ಇದ್ರು. ಸೊ ಅದು it's a fast buck and caricaturing, spot caricaturing professional ಆಗಿ ತಗೊಂಡ ಇಂಡಿಯಾದಲ್ಲಿ ಆವಾಗ ನಾನು ಒಬ್ಬನೇ.
ಹ್ಞೂ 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 ಬಿಡಿ.
ಬಾಕಿಯವರೆಲ್ಲ ಅಪರೂಪಕ್ಕೆ ಹೋಗ್ತಾ ಇದ್ರು.
ಆಮೇಲೆ ಯಾರೊಬ್ಬ ಬದ್ಮಾಶ್ ಬಂದು ನಿಮ್ಮನ್ನು, ಯಾರ ಬದ್ಮಾಶ್ ಬಂದು ಪೋರ್ಟ್ರೇಟನ್ನು ಮಾಡಿದ್ದ ಅಂತ ನೀವು ಬರೆದುಕೊಂಡಿದ್ದೀರಿ ಇದರಲ್ಲಿ.
ಯಾವಾಗ?
ಅಲ್ಲಿ ಇದರಲ್ಲಿ ನೀವು ಅದು ನಿಲ್ಲಿಸಿದ್ದು ಯಾಕೆ?
ಇಲ್ಲಿ
ಅದು ಆ ಚಿತ್ರ ಬರೀ ನಿಮ್ಮ ಫೋರಮ್ ಮಾಲಲ್ಲಿ ನಿಲ್ಲಿಸಿದ್ದು ಅವನು ಏನೋ ಇನ್ನೊಬ್ಬ ಬಂದು ಪೋರ್ಟ್ರೇಟ್ ಆರ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ.
ಯಾವುದನ್ನ? ಅದು ಮಾಲ್ನಲ್ಲಿ ಇನ್ನೊಬ್ಬರು ಯಾರಾದ್ರು ಬಂದ್ರು, ಅದು ಮಾಡ್ತಾ ಇದ್ರು.
ಹಾಂ, ಯಾರು ಬಂದು ಬಂದು ಹ್ಞೂ
ಇದೆಲ್ಲ ಇದರಲ್ಲಿ ಇರುವಂಥದ್ದು ನನ್ನ ಇದನ್ನು ಅದು ಇನ್ನೊಬ್ಬ
ಅದರಲ್ಲಿ ಬಂದವರಲ್ಲಿ ನಮ್ಮ ಚಂದ್ರಶೇಖರ್ ಯಾರ ಈಗಿನ ಮಂತ್ರಿ, ಅವರ ಮಂತ್ರಿ ಅಲ್ಲ ಯಾರು BPL ಈಗ ಸುವರ್ಣ ಇವರು ಇದ್ದರು.
ರೆಡ್ಡಿ ರೆಡ್ಡಿ ರೆಡ್ಡಿ
ನಿಮ್ಮ ಶಾಂತಕುಮಾರ್ ಸಹ ಒಂದು ಸತಿ ಇದ್ದರು, ಅವ್ರಿಗೆ ವಿಸಿಟಿಂಗ್ ಕಾರ್ಡ್ ಕೊಟ್ಟರು ಅಂತ ಸರ್. ಹೌದು.
ಬಹಳಷ್ಟು ನನಗೆ ಈಗ ನೆನಪಿಲ್ಲ, ಬಹಳಷ್ಟು ಖ್ಯಾತರು ಕೂಡ.
ಹಾಂ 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 ಚಿತ್ರಗಳು ಬರ್ದಿ ವೀರೇಂದ್ರ ಹೆಗ್ಗಡೆ ಬೆಸ್ಟ್.
ನಾನು ಈಗ ಹೇಳಿದಾಗೆ ಕಾಮನ್ ಮೆನ್ಸ್ ನಂದು ಮೇಯ್ನ್ ಇದು ಏನು ಉದ್ದೇಶ.
ಹಾಂ ಹ್ಞೂ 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 ಹ್ಞೂ
ಬಟ್ ಈ ಥರ ಕೆಲವು ಈವೆಂಟ್ಸ್ಗೆ ಹೋಗ್ತಾ ಇದ್ದೆ, ದೊಡ್ಡ ದೊಡ್ಡ ಈವೆಂಟ್ಸಿಗೆ ಹೋಗುವಾಗ ಅಲ್ಲಿ ಇಂಥವ್ರು ಸಿಗ್ತಾರೆ, ಮಿನಿಸ್ಟರ್ಗಳು ಸಿಗ್ತಾರೆ,
ಈವೆಂಟ್ಸ್ ಇದೆ. ಹ್ಞೂ ಸಿಗ್ತಿದ್ರು. IT ಹಬ್ಬಿನಲ್ಲಿ ನಿಮ್ಮದೇ ಬರ್ತಿತ್ತು.
ಇವರು ಯಾರು ದೊಡ್ಡ ದೊಡ್ಡ ಬ್ಯಾರನ್ಸ್, ಮೀಡಿಯಾ ಬ್ಯಾರನ್ಸ್ ಸಿಗ್ತಾರೆ, ಅಥವಾ I mean ಅವರು ಸಿಕ್ಕಿದಲ್ಲ, ಅವರು ಮ್ಯಾಗಝೀನಲ್ಲಿ ಮಾಡಿದ್ದು ನನ್ನ ನಮ್ಮ ಎಡಿಟರ್ ಕಳಿಸಿಕೊಟ್ಟಿದ್ದು, ಅದಕ್ಕೆ ಲೆಟರ್ ಬಂದಿತ್ತು ಆ ಥರ.
ಹಾಂ ಹಾಂ ಬರೋಣ. ಹ್ಞೂ ನಿಮ್ಮದು ರೂಪಾಡ ಅವರು ಸಹ ಮಾಡಿದ್ದಾರೆ. ಹಾಂ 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 ಕಳಿಸಿ. ಹ್ಞೂ ಹ್ಞೂ ಹ್ಞೂ
ಬೇರೆ ಎಲ್ಲ ಕೆಲವು ನನ್ನ ಎದುರು ಕ್ಯೂನಲ್ಲಿ ನಿಲ್ತಾರೆ ಆ ಥರ.
ಹಾಂ
ಅದು ಎಷ್ಟೇ ದೊಡ್ಡ ವ್ಯಕ್ತಿ ಆಗಲಿ ಬಂದು ನಾನು ನಿಂತ್ಕೊಂಡು Caricature ಮಾಡೋದು, ಯಾರನ್ನು ಕೂತ್ಕೊಳ್ಳಿಸೋದಿಲ್ಲ ನನ್ನ ಎದುರು.
ಹಾಂ ಅದರ ಆಯ್ಕೆ ಮಾಡ ಹ್ಞೂ ನೀವು ನಿಲ್ತೀರಿ, ಅವರು ನಿಲ್ತಾರೆ.
ಸೊ ನನ್ನ ಎದುರು ಅಷ್ಟು ಹೊತ್ತು ನಿಲ್ತಾರೆ.
ಹಾಂ
ಆಮೇಲೆ ಈಗ ಅದೇ I met lot of big guys.
ಕೆಲವರು ಹೇಳ್ತಾರೆ, ಕೆಲವರು ಹುಡುಗಿಯರ ಚಿತ್ರ ಬರೆಯುವುದು ಸ್ವಲ್ಪ ಕ್ಯಾರೆಕ್ಟರ್ ಕಡಿಮೆ ಇರ್ತದೆ ಅಂತ ಹೇಳ್ತಾರೆ. ಹಾಗೇನಾರು ಇದೆಯಾ? ಹುಡುಗಿಯರ ಚಿತ್ರ ಬರೆಯುವುದು ಹಾಗೇನಾರು ಇದೆಯಾ?
ಹುಡುಗಿಯರು ಸ್ವಲ್ಪ ಕಂಪೇರ್ ಮಾಡಿದರೆ ಹುಡುಗಿಯರದ್ದು ಕಷ್ಟ.
ಕಷ್ಟ ಅದು.
ಅವರಿಗೆ ಫೀಚರ್ಸ್, ಫೇಸ್ ಫೀಚರ್ಸ್ ಕಡಿಮೆ. ಅದು ಹುಡುಗಿಯರದ್ದು ಫೀಚರ್ಸ್ ಇದ್ದರೆ ಈಸಿ.
ಈಸಿ.
ಸ್ವಲ್ಪ ಸುಂದರಿಯರು ಇದ್ದರೆ ಕಷ್ಟ.
ಹ್ಞೂ ಕಷ್ಟ.
ಆದರೂ ನಾವು ಏನು ಮಾಡ್ತೇವೆ, ಕ್ಯಾರಿಕೇಚರಿಸ್ಟ್ಗಳು ಅದನ್ನು ಹುಡುಕ್ಬೇಕು.
ಹ್ಞೂ ಹ್ಞೂ ಹುಡುಕ.
ಸೊ ನಾನು ಏನೋ ಕಿವಿ ದೊಡ್ಡದಿರ್ಬೋದು ಅಥವಾ ಕಣ್ಣು ದೊಡ್ಡದಿರ್ಬೋದು, ಅದು ನಮಗೆ ಕಣ್ಣು ದೊಡ್ಡದಿದ್ರೆ ಹುಡುಗಿಯರಿಗೆ ಭಾಳ ಚೆನ್ನಾಗಿ ಒಳ್ಳೆಯದು, ಒಳ್ಳೆ ಮೀನಿನ ಹಾಗೆ ಕಣ್ಣಿದೆ ಹಾಗೆ ಹೀಗೆ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಬಟ್ ನಾವು ಅದನ್ನು ಸ್ವಲ್ಪ ಉತ್ಪ್ರೇಕ್ಷೆ ಮಾಡಿ ದೊಡ್ಡದು ಮಾಡಿ ಇದು ಮಾಡ್ತೇವೆ.
ಹಾಂ ಹಾಂ ಅಷ್ಟೇ.
ಅಷ್ಟು ಇದ್ದರೆ ಸಾಕು ನಮಗೆ, ಸ್ವಲ್ಪ ಎಲ್ಲಾದರೂ ಸ್ವಲ್ಪ ಇದಿದ್ರೆ ಕೆಲವರಿಗೆ ಏನಿಲ್ಲ.
ಸ್ವಲ್ಪ ಕ್ಯಾರೆಕ್ಟರಿಸ್ಟಿಕ್. ಇದು ಇನ್ನೊಂದು ಮನೆ ಕೋಣೆ. ಇದು ನಿಮ್ಮ ಡ್ರಾಯಿಂಗ್ ರೂಮು. ಡ್ರಾಯಿಂಗ್ ರೂಮ್ ಹಾಗೆ ಮಾಡಿದ್ದೀರಿ ನೀವು.
ಡ್ರಾಯಿಂಗ್ ರೂಮು ಮತ್ತೆ ಇದು ಎಲ್ಲ ಇಲ್ಲಿ ಇದು ಆ್ಯಕ್ಚುಲಿ ಒನ್ ಬೆಡ್ರೂಮ್ ಹೌಸ್ ಇದು, ಟೈಲ್ಡ್ ಹೌಸ್ ಅಲ್ಲ, ಸಿಂಪಲ್ ಆಗಿ ಬದುಕೋಣ ಅಂತ ಒಂದು ಬಂದಿದ್ದು.
ಅದು ಡ್ರಾಯಿಂಗ್ ರೂಮು, ಇದು ಡ್ರಾಯಿಂಗ್ ಮಾಡುವ ರೂಮು. ಹಾಂ ಹಾಂ ಹಾಂ
ಬಟ್ ಈ ಮನೆಯ ಒಂದು ಸ್ಪೆಷಾಲಿಟಿ ಇದು ಗೋಡೆ ಮೇಲೆ ಚಿತ್ರಗಳು,
ಹಾಂ ಚಿತ್ರಗಳು ಅದೇ. ನಿಮ್ಮದು ಎಲ್ಲ ಇದರ ಬಗ್ಗೆ ಎಲೆಕ್ಟ್ರಿಕಲ್ ಇದರ ಮೇಲೆ ಎಲ್ಲ ಬೆಕ್ಕುಗಳು ಬಂದಿದೆ.
ಬೆಕ್ಕುಗಳು. ಅದು
ಹಾಂ.
ಇದೊಂದು
ನಿಮ್ಮಲ್ಲಿ ಕೋಳಿಕಟ್ಟ ಬಂದಿಲ್ಲ.
ಕೋಳಿ ಕಟ್ಟೆ ಇಲ್ಲ, ಕೋಳಿ ಕಟ್ಟೆ ಇಲ್ಲ, ಕೋಳಿ ಕಟ್ಟೆ ಎಲ್ಲ ಇಲ್ಲ.
ಹ್ಞೂ ಹಾಂ
ಇಲ್ಲಿ ಕೋಳಿ ಇದು ಬೆಡ್ರೂಮ್ ಆಗಿರೋದ್ರಿಂದ ಕೋಳಿ ಕೂಗುದಿಲ್ಲ ಇಲ್ಲಿ.
ಹಾಂ ಟೈಮ್. ಹಾಂ ಟೈಮ್. ಹಾಂ ಹ್ಞೂ
ಬಟ್ ಕೋಳಿ ಇದು ಅಲಾರಾಮ್ ತೋರಿಸುತ್ತೆ.
ಅಲ್ರಾಮ್ ತೋರಿಸ್ತದೆ. ಇಲ್ಲಿ ನಿದ್ದೆ ನೀವು ಇಲ್ಲೇ ನಿದ್ದೆ ಮಾಡೋದಾ?
ಅಲ್ಲೇ ಬೇರೆ ಬೆಡ್ರೂಮ್ ಇಲ್ಲ.
ಹಾಂ, ಇಲ್ಲಿ ಬೆಡ್ರೂಮಲ್ಲಿ.
ಹಾಗೆ ತೆಂಗಿನ ಮರ ಇದೆ, ಇಲ್ಲಿದೆ, ಇಲ್ಲಿ.
ಅಲ್ಲೊಬ್ಬ ಮೇಲೊಬ್ಬ ಕೂತ್ಕೊಂಡಿದ್ದಾನೆ, ಅವನೇ ಕೆಲಸ ಏನಲ್ಲಿ ಮೇಲೆ ಕಡೆ.
ಸೊ ಇದು ನೋಡಿ ಏನ್ ಗೊತ್ತಾ, ಈ ಮನೆಯಲ್ಲಿ ಬಹಳಷ್ಟು ಕಡೆ ಜಾಗವನ್ನ, ಮನೆಯನ್ನ ಬ್ಲೆಂಡ್ ಮಾಡಿದೆ.
ಹ್ಞೂ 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 ಹ್ಞೂ
ಏನನ್ನ ಈ Cartoons ಮತ್ತೆ ಮನೆಯ ಜಾಗವನ್ನ, ಮನೆಯ ಸ್ಕ್ರೀನ್ ಅನ್ನ, ಆ ತರ ಎಲ್ಲ ಸ್ಪೇಸ್.
ಹ್ಞೂ ಜಾಗವನ್ನು. ಹಾಂ ಹಾಂ
ಈಗ ಲೈಕ್ ಅಲ್ಲಿ ತೋರಿಸಿ, ಇದಿದೆ ಬಾತ್ರೂಮ್.
ಹ್ಞೂ ಬಟ್ಟೆ, ಬಾತ್ರೂಮ್ ಬಟ್ಟೆ.
ಅದು ಬಾತ್ರೂಮ್ನಲ್ಲಿ ಅವನು ಕೈ ತೋರಿಸ್ತಾನೆ.
ಹ್ಞೂ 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 ಹ್ಞೂ
ಕೆಲವರು ಮರ್ತು ಬಿಡ್ತಾರೆ ಟವೆಲ್ ಎಲ್ಲ ಹೆಂಡತಿ ಕೊಡೋದು ಅದೇ ಇದೆ.
ನಿಮ್ಮ ಹಳೇ
ಆಮೇಲೆ ಇಲ್ಲಿ ಇನ್ನು ನಿಲ್ಲಿ, ನಾನು ಕಂಪ್ಲೀಟ್ ಆಗಿಲ್ಲ.
ಹ್ಞೂ ಹ್ಞೂ
ಈ ಕಡೆ ಇದು, ಈ ಕಡೆ ನಾನು ನೋಡಿ, ನಾನೇ ಅಲ್ಲಿ ಮೂನ್ನಲ್ಲಿ ಮೇಲೆ ಕಾಣುತ್ತಾ,
ಹಾಂ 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 ಮಧುಚಂದ್ರದಲ್ಲಿದ್ದೀರಿ.
ಮಧುಚಂದ್ರ ಅಲ್ಲ ಅದು.
ಹ್ಞೂ ಅದು
ಅದು ನಮಗೆ ಕಾರ್ಟೂನ್ಸ್ಗಳಿಗೆ ಚಂದ್ರ ಅಂದ್ರೆ ಒಂಥರ ಸ್ಮೈಲಿಂಗ್
ಹ್ಞೂ ಸ್ಮೈಲಿಂಗ್. ಹಾಂ ಹಾಂ
ಫೇಸ್ ಇದ್ದಾಗೆ, ಆಯ್ತಾ? ಸೊ ಅಲ್ಲಿ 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 ಇಲ್ಲಿ ಬಂದ್ರೆ ನಿಮಗೆ ಅಲ್ಲಿ ಕ್ಲೋಸ್ ಅಪ್ ಹೋದ್ರೆ ಡ್ರೀಮ್ ಕಾರ್ಪೆಟ್ ಶಾಪ್ ಅಂತ ಇದೆ.
ಹ್ಞೂ ಹಾಂ ಹಾಂ
ಅಲ್ಲಿ ಇದು ನಮ್ಮದು ಡ್ರೀಮ್.
ಹಾಂ
ಸೊ ಅಲ್ಲಿ ಕಾರ್ಪೆಟ್ ಪರ್ಚೇಸ್ ಮಾಡಿ ಸೀದಾ ಮೂನಿಗೆ ಹೋಗಿ ಮೂನಲ್ಲಿ ಕೂತ್ಕೊಂಡು ಖುಷಿ ಪಡ್ತಾ ಇರೋದು, ಆಯ್ತಾ?
ಹ್ಞೂ ಹ್ಞೂ ಹ್ಞೂ
ಅದು ಕಾರ್ಟೂನಲ್ಲಿ ಮಾತ್ರ ಸಾಧ್ಯ, ಡ್ರೀಮಿಂಗ್ ಅದು, ಆಯ್ತಾ?
ಅದೇ.
ಆಮೇಲೆ ಇಲ್ಲಿ ಬಂದರೆ, ಇಲ್ಲಿ ಬನ್ನಿ, ಇಲ್ಲಿ ಬಂದರೆ ಚಂದ್ರ, ಇದು ಕತೆ ಗೊತ್ತುಂಟ ನಿಮಗೆ?
ಹ್ಞೂ ಹಾಂ, ಅದೇ ಅದೇ ಹಳೆಯ ಹಾಂ ಸುಳ್ಳು.
ಹಳೆಯ ಕತೆ ಇದೆ. ಚಂದ್ರ ನಗುವುದು, ಚಂದ್ರನಿಗೂ ಇದು ಸಾರಿ, ಚಂದ್ರ ನಗುದಲ್ಲ, ಇದು ನಮ್ಮ ಗಣಪತಿ, ಗಣಪತಿಗೂ ಅಷ್ಟೇ ನಮ್ಮ ಥರನೇ ಚಂದ್ರ ನಗು ಥರನೇ ಕಾಣುತ್ತೆ.
ಹಾಂ ಹ್ಞೂ ಹಲ್ಲು ಹಾಂ ಹಾಂ ಹೌದು. ಹ್ಞೂ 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 ಹಾಂ
ಸೊ ಕೋಪದಲ್ಲಿ ಇದು ಮಾಡೋದು, ಇದು ಹಾವನ್ನು ಹೊಟ್ಟೆಗೆ ಬಿಗಿಯುವುದು, ಹೊಟ್ಟೆ ನೋಡಿ ನಗ್ತಾ ಇದ್ದಾನೆ ಅಂತ ಒಂದು ಕತೆ ಇದೆ ಪುರಾಣದ.
ಹಾಂ ಹಾಂ ಬೆಲ್ಟ್ ಕಟ್ಟು. ಹ್ಞೂ ನಾನು ಹ್ಞೂ ಅದೇ.
ಅದೇನು ಉಲ್ಟು.
ಹ್ಞೂ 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 ಓಕೆ, ಇದು ಇಲ್ಲಿ ನೀವು ಮಾಡುವ ಚಿತ್ರದ ಜಾಗಗಳು. ಇಲ್ಲಿ ನೀವು ಚಿನಕುರುಳಿ ಎಲ್ಲ ಮಾಡ್ತೀರಿ ಇಲ್ಲೆಲ್ಲ.
ಐಪ್ಯಾಡ್ನಲ್ಲಿ ಮಾಡ್ತೇನೆ ನಾನು.
ಹಾಂ, ಪ್ಯಾಡಲ್ಲಿ ಮಾಡಿ.
ಕಾಗದ ಎಲ್ಲ ಕಡಿಮೆ
ಇದು ಮೂರನೇ ಕೋಣೆ. ಇಲ್ಲಿ ಎಲ್ಲ
ಸುಮ್ಮನೆ ಮೇಲೆ ಆ ಸ್ಪೇಸನ್ನು ನಾನು ಹಾಗೆ ಬಳಸ್ಕೊಂಡಿದ್ದೇನೆ.
ಹಾಂ ಬೇಡ.
ಇಲ್ಲಿ ಖಾಲಿ ಜಾಗ ಇದೆ, ಸೊ ಫಿಶಿಂಗ್ ಮಾಡ್ತಾರೆ.
ಹಾಂ, ಖಾಲಿ ಮಾಡಿಸಿ ಮಾಡ್ತಾರೆ. ಇಲ್ಲಿ ನಿಮ್ಮ ಪೇಂಟಿಂಗ್.
ಇಲ್ಲಿ ಲೈಟ್ ಹಾಕಿದ್ರೆ ಜಾಸ್ತಿ ಕಾಣುತ್ತೆ.
ಹಾಂ ಹಾಂ ಇದು ನಿಮ್ಮ ಕೇರಳದ್ದು
ಕೇರಳದಲ್ಲ, ಇದು ಯಕ್ಷಗಾನ. ಇದು
ಯಕ್ಷಗಾನ.
ಭಾಗವತ.
ಹಾಂ
ಇಲ್ಲಿ ಇದೆ ನೋಡಿ ಕ್ಯಾಟು.
ಹ್ಞೂ ಹ್ಞೂ ಈಗ ಇದು ಇನ್ನೊಂದು ಸತಿ ಬದಲಾವಣೆ ಆಡಬೇಕು ಅಂತಿದ್ರೆ ವೈಟ್ ಪೇಂಟ್ ಮಾಡಿ ಇನ್ನೊಂದು ಸತಿ ಪೇಂಟ್.
ಬದಲಾವಣೆ ಮಾಡುವಪ್ಪ ಇದುವೇ ಇಲ್ಲ, ಪ್ರಶ್ನೆಯೇ ಇಲ್ಲ.
ಇಲ್ಲ ಇಲ್ಲ, ಇದು ಇದು ಅಜರಾಮರ.
ಅಜರಾಮರ.
ಹಾಂ
ಈಗ ನಾನು ಮಾಡಿದ ಎಲ್ಲ ಹೋಟೆಲ್, ಎರಡು ಹೋಟೆಲ್ನಲ್ಲಿ ಮಾಡಿದ್ದೇನೆ.
ಹಾಂ ಹಾಂ
ಇಲ್ಲಿ ಬಲ್ಮಠದಲ್ಲಿ ಮಾಡಿದ ಹೋಟೆಲ್ಗಳಲ್ಲಿ ಅದು ಇನ್ನೂ more than 20 years, 25 years almost ಆಯ್ತಂತ ಕಾಣುತ್ತೆ.
ಹಾಂ ಹ್ಞೂ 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 ಹಾಂ
ಬಲ್ಮಠದಲ್ಲಿ ಒಂದು ಫ್ರಾತ್ ಆನ್ ಟಾಪ್ ಇದೆ, ಅಲ್ಲಿ ಮಾಡಿದ ಇನ್ನೂ ಇದೆ.
ಅಲ್ಲೂ ಇಲ್ಲಿದೆ, ಬೆಂಗಳೂರಲ್ಲಿ ಹೋಟ್ಲಲ್ಲಿದೆ.
ಬೆಂಗಳೂರಿನಲ್ಲಿ ಒಂದು ಇದೆ. ಅದು ಬದಲಾವಣೆ ಮಾಡೋದಿಲ್ಲ.
ಇಲ್ಲ,
ನೋಡಿ, ಆ ಸ್ಕ್ರೀನನ್ನು ವಿಂಡೋ ಅದು ಸ್ಕ್ರೀನ್ ಆ ಕಡೆಯಿಂದ ಎರಡು ನಾಯಿಗಳು ಇನ್ನು ನಿಂತುತ್ತೆ, ಆಯ್ತಾ?
ಅದು ಗೊತ್ತಾಯ್ತು. ಹಾಂ ಹಾಂ ಹಾಂ
ಈ ಕಡೆ ಬಂದರೆ ಏನು ನೋಡಿ, ಇಲ್ಲಿ ಏನಿದೆ ನೋಡಿ.
ಹ್ಞೂ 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 ಇದೆಲ್ಲ ನೋಡ್ಬೋದು ಅದು.
ಇಲ್ಲಿ ಸುಮಾರು ನೋಡೋದಂತ ಇದೆ. ನೋಡ್ಲಿಕ್ಕೆ ಬಹಳ ಸೂಕ್ಷ್ಮವಾಗಿ ನೋಡದಿದ್ರೆ ಎಂಜಾಯ್ ಮಾಡ್ಬೋದು.
ಇದು ಈಗ ಗ್ರೀನ್ ರೂಮ್ ತರ.
ಹಾಂ ಹಾಂ
ಇದು ಸ್ಕ್ರೀನ್ ಇದೆ. ಈ ಸ್ಕ್ರೀನ್ ನಾಟಕದ ಪರದೆ ಆಯ್ತಾ?
ಹಾಂ ಹಾಂ ಅದರ ಒಳಗೆ ಹಾಂ
ಇದು ಪರದೆ. ಇದು ಇಲ್ಲಿ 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 ಇವನು ನಾಟಕದ ಇನ್ಚಾರ್ಜ್ ಇಲ್ಲ, ಮೈಕ್ ಇಟ್ಕೊಂಡು ಜನ ಬಂದಿದ್ದಾರಾ ಇಲ್ಲ ಅಂತ ನೋಡ್ತಾ ಇದ್ದಾನೆ.
ಪರದೆಯಲ್ಲಿ ಇಣುಕಿ ನೋಡ್ತಾ ಹಾಂ ಸೂತ್ ಹಾಂ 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 ನೋಡಲಿಕ್ಕೆ ಅದು. ಹ್ಞೂ ಹ್ಞೂ ಹ್ಞೂ
ಸೂಕ್ಷ್ಮವಾಗಿ ನೋಡಿದರೆ you can ಎಂಜಾಯ್. ಸಿ, ಇವನು ರಾಜನ ಪಾತ್ರದಲ್ಲಿ, ಸೇವಕನ ಎಕ್ಸಾಜರೇಷನ್ ಒಂಥರ ಮಾರಿಯೋ ನನ್ನ
ಹ್ಞೂ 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 ನಿಮ್ಮದು ನಿಮ್ಮದು ಆಸ್ಟ್ರಿಕ್ ಚಿತ್ರದ ಪ್ರಭಾವ ಸ್ವಲ್ಪ ಇದ್ದಾಗ ಕಾಣ್ತದಿಲ್ವ?
ಯಾವುದು
ಆಸ್ಟ್ರಿಕ್ಕಿನ ಅದರಲ್ಲಿ ಅದರ ಸ್ವಲ್ಪ
ಆಸ್ಟ್ರಿಕ್ಸ್ ಅಂತ ಹೇಳಕ್ಕೆ ಆಗಲ್ಲ, ಇದೆ ಇರ್ಬೋದು.
ಹ್ಞೂ ಹ್ಞೂ ಇರಬಹುದು.
ನಾವು ಎಲ್ಲ ಆಸ್ಟ್ರಿಕ್ಸು, ಮ್ಯಾಡು, ಹೆಚ್ಚಾಗಿ ಮಾರಿಯೋ Cartoons, ಇದು ಇಲಸ್ಟ್ರೇಷನ್ಸ್ ಎಲ್ಲ ನೋಡಿ ಬೆಳೆದವರು.
ಹಾಂ ಹ್ಞೂ ಹ್ಞೂ ಮರಿಯೋ ಹ್ಞೂ ಹ್ಞೂ
ಸೊ ಆ ಹಾಸ್ಯ ಯಾವ ರೀತಿ ಕೊಂಡೋಗ್ಬೇಕು
ಪ್ರಭಾವ ಇದೆ. ಇದು ವೈಟ್ ಬ್ಲ್ಯಾಕ್ ಪೇಂಟಾ ಅಥವಾ ಇದು ಬ್ಲ್ಯಾಕ್ ಯಾವುದಿದು?
ಇದು ಮಾರ್ಕರ್, ಸ್ಪೆಷಲ್ ಮಾರ್ಕರ್ ಅದು.
ಮಾರ್ಕರ್. ಹಾಂ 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 ಇದು ಇರೇಸ್ ಎಲ್ಲ ಮಾಡಲಿಕ್ಕೆ ಆಗೋದಿಲ್ಲ.
ಸಾಧಾರಣ ಬೇರೆ ಮಾರ್ಕರ್ ತರಲ್ಲ.
ಇದು ಮಾಡಿ ಇರೇಸ್ ಗಿರೇಸ್ ಎಲ್ಲ ಮಾಡೋದು.
ಇನ್ನು ಏನು ಮಾಡ್ಲಿಕ್ಕಾಗಲ್ಲ. ವೈಟ್ ಇಲ್ಲಿ ಎಲ್ಲೂ ವೈಟ್ ಪೇಂಟ್ ಕೊಟ್ಟಿಲ್ಲ, ಎಲ್ಲೂ ಟಚ್ ಅಪ್ ಏನು ಮಾಡಿಲ್ಲ.
ಹ್ಞೂ ಹಾಂ ವೈಟ್ ಪೇಂಟ್ ಕೊಟ್ಟಿಲ್ಲ ಅದು. ಹಾಂ ಇದೊಂದು ನೀವು ಪಲ್ಲಕ್ಕಿ ಮಾಡಿದ್ದೀರಿ. ಪಲ್ಲಕ್ಕಿ.
ಅಲ್ಲ ನೋಡಿ, ಇಲ್ಲಿ ನಾನು
ಹಾಂ ಹಾಂ
ಈಗ ನಿಂತರೆ ಅವನಿಗೆ ನಮಗೆ we should feel that we are king.
ಹ್ಞೂ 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 ಹ್ಞೂ
ಈಗ ಎತ್ಕೊಂಡು ಹಾಗೆ ಬೆಳಿಗ್ಗೆ ಬೆಳಿಗ್ಗೆ ಬಂದು ಹೀಗೆ ನಿಂತರೆ
ಹ್ಞೂ ಈಗ ನೀವು ಒಬ್ಬರು ಮನೆಗೂ ಸಹ ಮಾಡಿಕೊಟ್ಟಿದ್ದೀರಿ, ಶಣೈ ಅಂತ ಮನೆಗೆ ಮಾಡಿಕೊಟ್ಟಿದ್ದೀರಿ ಇಂಥ ಚಿತ್ರಗಳು.
ಮನೆಗೂ ಮಾಡಿದ್ದೇನೆ, ಒಂದು 2-3 ಮನೆಗೆ.
ಹ್ಞೂ ಹಾಂ ಹಾಂ ಇಷ್ಟೆಲ್ಲ ಮಾಡಿಲ್ಲ.
ಜಾಸ್ತಿ ಈ ಥರ ಇಷ್ಟ ಅಲ್ಲ, ನಾವು ಸ್ವಲ್ಪ ಕೆಲವರಿಗೆ ಮಕ್ಕಳ ರೂಮಿಗೆ ಬೇಕು ಅಂತಾರೆ, ಅದೇ ಆ ಥರ.
ಹಾಗೆ ಬೇಕು ಅಂತಲೇ. ಹೌದು. ಇದು ಅಡಿಗೆ ಕೋಣೆ. ಇದು 3D drawing ಇದೆ. ಮೂರು
ಅಲ್ಲಿ ಅಯ್ಯೋ ಇಲ್ಲಿ ನಿಂತರೆ, ಇಲ್ಲಿ ನಿಂತು ಈ ಕಡೆ ಬನ್ನಿ, ಈ ಕಡೆ ತಿರುಗಿ ನೋಡಿ, ಅಲ್ಲಿ ಏನು ಕಾಣುತ್ತೆ?
ಇಲ್ಲಿ ಇಲ್ಲಿ ಹಾಂ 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 ಅದೇ ಮೂಟೆ. ಹಾಂ ಅದಿದು ಪತ್ತು ಮೂಟೆ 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 ಮುಡಿ ಮುಡಿ.
ಏನು ಮೂಟೆ? ಸರಿ ನೋಡಿ. ಹಾ ಹಾ ಅಕ್ಕಿ ಮುಡಿಯನ್ನು ಎತ್ಕೊಂಡು ಹಿಂದಿನ ಹಳೆ ಕಾಲದಲ್ಲಿ
ಹಾಂ ಹಾಕಿ ಹಾಕಿ ಮೂಟೆ. ಹ್ಞೂ ಹೌದು ಹೌದು.
ಒಂಥರ ಏಣಿ ಗೊತ್ತಾ?
ಹ್ಞೂ ಹ್ಞೂ ಆಟ.
ಅಟ್ಟ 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 ಏಣಿ ಏಣಿ ಏರಿ ಅಟ್ಟಕ್ಕೆ ಹೋಗ್ತಾರೆ.
ಹಾಂ ತವಣ.
ಅಲ್ಲಿ ಮುಡಿ ಎಲ್ಲ ಶೇಖರಣೆ ಮಾಡಿರ್ತಾರೆ, ಅಥವಾ ಅಡಿಕೆ.
ಹೌದಾ. ಹಾಂ ಹ್ಞೂ ಇದು ತುಳುನಾಡಿನ ಸಂಸ್ಕೃತಿಯನ್ನು ತೋರಿಸ್ತೀರಿ ನೀವು.
ನಡು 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 ತೋರಿಸಿದ್ದೇನೆ.
ಕಂಬಳ, ಹಾಂ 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 ಯಕ್ಷಗಾನದ.
ಅದು ಕಂಬಳದಲ್ಲಿ ಇದೆ, ಜಾಸ್ತಿ ಯಕ್ಷಗಾನ ಇದೆ. ಯಕ್ಷಗಾನ ಅಂಡ್ ಇದು ಅದು ನಮ್ಮ ಒಂದು ಇದಲ್ಲ,
ಹ್ಞೂ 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 ಸಂಸ್ಕೃತಿ ಮೂಲ.
ಮೂಲ ಸಂಪ್ರದಾಯ.
ಇದು ಅಡಿಗೆ ಕೋಣೆಗೆ ಎಲ್ಲ ನಿಮ್ಮ ಮೀನುಗಳು, ಸೊಳ್ಳೆಗಳು ತುಂಬ ಇದೆ ಅಂತ ಹೇಳ್ತಿದ್ದೀರಿ ನೀವು.
ಅಡಿಗೆ ಕೋಣೆಗೆ ಬಂದ್ರು ಅಷ್ಟೇ. ಎಲ್ಲಿ
ಇದು ಚಿತ್ರ ನಿಮಗೋಸ್ಕರ ಇಟ್ಟದ್ದದು ತೆಗ್ದದ್ದು ಅಲ್ಲೊಂದು ಇದು ಗಾಳಿ ಸ್ವಂತ.
ಯಾವುದು ಆ ಬುತ್ತಿ ಅಲ್ಲ, ಅದು ಹಳೆಯದು, ಅದು
ಹಾಂ ಹಾಂ ಶೈಲಿಗೆ. ಹಾಂ ಹಾಂ
ಸ್ಟೈಲಿಗೆ ಸುಮ್ಮನೆ ಇಟ್ಟಿದ್ದು.
ಎಲ್ಲ ಮೀನುಗಳು ವಾಸನೆಗಳು ಬರ್ತಾ ಇದೆ ಇಲ್ಲಿ.
ಮೀನು ಅದೊಂದು ಕದ್ದು, ಅದು ಕದ್ದು ಕೊಂಡು ಹೋಗ್ತಾ ಇದೆ.
ಹಾಂ ಹಾಂ
ನೋಡಿ, ನಮ್ಗೆ ನಮ್ಮ ಮೀನೇ ನಮ್ಮ ಜೀವಾಳ.
ಹಾಂ, ಜೀವಾಳ.
ಮೀನು ಮಾಂಸ ಎಲ್ಲ ಇಲ್ಲದೆ ನಾವು ಬದುಕುದಿಲ್ಲ.
ಹ್ಞೂ, ಬದುಕೋದಿಲ್ಲ.
ಆಯ್ತಾ? ನಡು ನಡುವೆ ಸೊಪ್ಪು ತಿಂತೇವೆ, ಅದು ಬೇರೆ ಪ್ರಶ್ನೆ.
ಹಾಂ ಹಾಂ,
ನಿಮ್ ಥರ ಇದು ಪುಳಿ ಅಂತ ಪುಳಿಚಾರೆಲ್ಲ ಅದೇ ತಿನ್ನೋದಿದೆ.
ಪುಲಿಚಾರಲ್ಲ, ಪುಲಿಚಾರ. ಹಾಂ
ಆಮೇಲೆ ಜಾಸ್ತಿ ಕೋಳಿ ಕೋಳಿ ನೋಡಿ, ಇಲ್ಲಿ ಇಲ್ಲಿ ಉಂಟು.
ಹಾಂ ಹಾಂ
ಇಲ್ಲಿ ನೋಡಿ, ಇದೆಲ್ಲ ಹಳೆಯ ಇದು.
ಹಾಂ, ಕೋಳಿದ್ದಿದೆ.
ಈಗ ಬ್ರಾಯ್ಲರ್ ಅದು ಇದೆಲ್ಲ ಮಾಡಿ ಏನು ಶಾಪು ಬೇಕಾದಷ್ಟಿದೆ, ಕ್ಲೀನ್ ಮಾಡಿ ಎಲ್ಲ ಕೊಡ್ತಾರೆ ಕೋಳಿ.
ಹಾಂ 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 ಹಾಂ
ಹಿಂದೆ ಎಲ್ಲ ಮನೆಯಲ್ಲೇ ಮಾಡೋದಲ್ಲ,
ಹೌದು.
ನಾಟಿ ನಾಟಿ ಕೋಳಿ ಅದು ತರೋದು.
ಹಾಂ, ಅಲ್ಲಿ ಅಲ್ಲಿ ಇಲೆಕ್ಟ್ರಿಕಲ್ ಪಾಯಿಂಟನ್ನು ನೀವು ಕಣ್ಣಿನಾಗೆ ಕನ್ವರ್ಟ್ ಮಾಡಿದ್ದೀರಿ.
ಎಲ್ಲ ಅದೇ ಅದನ್ನೆಲ್ಲ ಬಳಸಿಕೊಂಡಿದ್ದೇನೆ.
ಹಾಂ, ಬಳಸಿದ್ದೇನೆ.
ಇಲ್ಲಿ ನೋಡಿ, ಆವಾಗೆಲ್ಲ ಇದಿರಲಿಲ್ಲ, ಏನು ಗ್ಯಾಸ್ ಇರಲಿಲ್ಲ, ಕಟ್ಟಿಗೆ.
ಹಾಂ ಹಾಂ, ಗ್ಯಾಸ್ ಇಲ್ಲ. ಹ್ಞೂ. ಇದಕ್ಕೆ ನೀವು ಇಂಥ ಏಣಿಯನ್ನೇ ಉಪಯೋಗಿಸಿದ್ದೀರಿ.
ಆ ಥರ
ಇದೇ ಏಣಿಯನ್ನು ನೀವು ಲ್ಯಾಡರ್.
ಲ್ಯಾಡರ್ ಉಪಯೋಗಿಸಿ ಮೇಲೆ ಮೇಲೆ ಹಾಕಬೇಕು.
ಹಾಂ, ಹತ್ತಬೇಕು.
ಹತ್ತಿ ಮಾಡಿ ಎಲ್ಲ ಹತ್ತಿ ಮಾಡಿ
ಹಾಂ,
ನೋಡಿ, ಅಲ್ಲೊಂದು ಇದೆ ಟ್ಯೂಬ್ಲೈಟ್. ಅಲ್ಲಿ ಎಷ್ಟು ಕ್ಯಾಟ್ಗಳಿವೆ, ಎಷ್ಟು ಬೆಕ್ಕುಗಳಿವೆ?
ಒಂದು ಒಂದು ಕಾಣ್ತಾ ಇದೆ.
ಒಂದು ಈ ಸೈಡ್ ಕಾಣೋದು, ನಡುವೆ ಒಂದು ಇದೆ.
ಹಾಂ ಹಾಂ ಹಾಂ, ಮಧ್ಯದಲ್ಲಿದೆ ಮಲ್ಯ.
ಅದು ಎಲೆಕ್ಟ್ರಿಕಲ್ ಇದಿದೆಯಲ್ಲ, ಟ್ಯೂಬ್ಲೈಟ್ಗೆ ಇರುವಂತ ಅದು ಹಗಲೊತ್ತು ಚೆನ್ನಾಗಿ ಕಾಣುತ್ತೆ.
ಹೌದೌದು, ಅದೇ. ಇದು ನೀವು ಒಂದು ಇದನ್ನೇ ಒಂದು ಹಣ್ಣು ತಿನ್ನುವ ಹಾಗೆ ಮಾಡಿದ್ದೀರಿ ಇದನ್ನು.
ಹಾಗೆ ಅದು ಮಾಡಬೇಕು. ಅನ್ನೋದು ಇದು ಈಗ ಮಾಡಿದ್ರೆ, ಈ ಥರ ಮಾಡಿದ್ರೆ,
ಹಾಂ ಹಾಂ ಹಾಂ,
ಈ ಥರ ಮಾಡಿದ್ರೆ ಈಗ
ಹ್ಞೂ, ಇಡಬೇಕು. ಓಕೆ, ಇದು ನಿಮ್ಮ ಮನೆಯ ಚಿತ್ರ. ಇನ್ನೂ ಸಂಸ್ಕರಿಸಲಿಕ್ಕೆ ಇರ್ಬೋದು ನಿಮ್ಮ ಮುಂದೆ.
ನೋಡಿ, ಅಲ್ಲಿ ಅಲ್ಲಿ ಟ್ಯೂಬ್ಲೈಟ್ಗೆ ಕಲ್ಲು ಹೊಡೆಯುದು.
ಹಾಂ, ಕಡೆ ಮಧ್ಯದಲ್ಲಿ ಪೇಂಟಿಂಗು ಎಲ್ಲ ಇದೆ.
ಇಲ್ಲಿ ಗ್ಯಾಸ್ ಲೈಟ್ ನೋಡಿದಿರಾ? ಗ್ಯಾಸ್ ಲೈಟ್ ಹಿಂದೆ ಹಿಂದೆ ಹಿಂದಿನ ಕಾಲದಲ್ಲಿ ಗ್ಯಾಸ್ ಲೈಟ್, ಯಕ್ಷಗಾನ, ನೇಮ, ಕೋಲ, ಆ ಟೈಮ್ಗೆಲ್ಲ ಅವರೆಲ್ಲ ಬರ್ತಾರೆ.
ಅದು ಇಲ್ಲಿ ನೋಡಿದೆ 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 ನೋಡಿದೆ. ಅದೇ ಅದೇ ಅದೇ. ಹಾಂ ಹಾಂ ಹಾಂ. ನಿಮಗೆ ಇದರಲ್ಲಿ ಬೆಸ್ಟ್ Caricature ಯಾವುದು ಮೇಡಮ್? ಏನಾರು ಇದೆಯಾ ಈ ಚಿತ್ರದಲ್ಲಿ?
ಯಾವ್ದ್ರಲ್ಲಿ? ಇದ್ರಲ್ಲೇ?
ಏನಾರಿದೆ?
ಅವಳು ಅದನ್ನು ಇದನ್ನು ನೋಡ್ಲೇ ಇಲ್ಲ.
ನೋಡೇ ಇಲ್ಲ.
ಹಾಗೆ
ಯಾವಾಗ ಮುಗೀತದೆ?
ಅವಳಿಗೆ ಇದು ಚಿತ್ರ ಮಾಡ್ತಾ ಇರುವಾಗ ಏನೋ ಗೀತಾ ಇದ್ದಾನೆ ಅಂತ ಅಷ್ಟೇ, ಇಲ್ಲ
ಹಾಗೇನಿಲ್ಲ.
ಹ್ಞೂ
ಅಂತ
ಹ್ಞೂ
ಇದು ನೋಡಿ, ಇದು
ಹ್ಞೂ.
ಯಾವುದು ಅದು ಯಾಕೆ ಚೆನ್ನಾಗಿದೆ ಗೊತ್ತಾ?
ಅವರ
ಅವಳಿಗೆ ಅವಳ ಇದಿದೆ ಏನು,
ಪ್ರತಿನಿಧಿ. ಹಾಂ
ಹಾಗೇನಿಲ್ಲ,
ಕುಡುಕ ಗಂಡನನ್ನು ಹಾಗೆ ಎತ್ತಬೇಕಂತ ಬಹಳ
ಹಾಂ ಹಾಂ
ಹಾಗೇನಿಲ್ಲ,
ಬಹಳ ದಿವಸಗಳ ಒಂದು ಕನಸು.
ಹಾಂ ಹಾಂ, ಕನಸು.
ಇಲ್ಲಾದ್ರೂ ನನ್ನ
ಹಾಂ.
ಹಾಗೆ.
ಹಾಗೇನಿಲ್ಲ.
ಓಕೆ.